ವರ್ಲ್ಡ್ ವಾರ್ 1 ಸಮಯದಲ್ಲಿ ಬ್ರಿಟನ್ ದೇಶವು ಜ್ಯೂವಿಷ್ ಜನರಿಗೆ ಒಂದು ಜಾಗ ಮಾಡಿಕೊಡಬೇಕು ಎಂದು ಬಲ್ಫೋರ್ ಡಿಕ್ಲರೇಷನ್ನಿಂದ ಪ್ಲೆಡ್ಜ್ ಮಾಡಿತು. 1917ರಲ್ಲಿ ಬ್ರಿಟಿಷ್ ಪಡೆಗಳು ಪ್ಯಾಲೆಸ್ಟೀನ್ನ ಒಟ್ಟೋಮನ್ ಎಂಪೈರ್ ಟೆರಿಟರಿ ವಶಪಡಿಸಿಕೊಳ್ಳುತ್ತಾರೆ. ಬ್ರಿಟಿಷ್ನ ಪ್ಯಾಲೆಸ್ಟೀನ್ ಆದೇಶ ಮುಂಚೆ ಜನಸಂಖ್ಯೆಯಲ್ಲಿ ಜ್ಯೂಸ್ ಒಟ್ಟು 6% ಇರುತ್ತಾರೆ. israel ಹಾಗೂ ಪ್ಯಾಲೆಸ್ತೀನ್ನ ಸಂಘರ್ಷ ಬಹಳ ದೀರ್ಘಕಾಲದಿಂದಲೂ ಇದೆ ಹಾಗೂ ಜಿಯೋಪೊಲಿಟಿಕಲ್ ವಿವಾದ ನಾವು ಯಾವಾಗ ಅಂತ ನೋಡೋದಾದರೆ ಅದು 19ನೇ ಶತಮಾನದಿಂದನೂ ಇದೆ. ಈ ವಿವಾದದ ಕಾರಣ ಏನೆಂದರೆ ಐತಿಹಾಸಿಕ, ಧಾರ್ಮಿಕ ಮತ್ತು ರಾಷ್ಟ್ರೀಯ ಅಂಶಗಳು. ಈ ಐತಿಹಾಸಿಕ ಹಿನ್ನೆಲೆಯ ಸಂಕ್ಷಿಪ್ತ ಅವಲೋಕನ ನೋಡೋದಾದರೆ, 19ನೇ ಶತಮಾನದಲ್ಲಿ palestine ಎಂದು ಕರೆಯಲ್ಪಡುವ ಪ್ರದೇಶವು ಒಟ್ಟೋಮನ್ ಸಾಮ್ರಾಜ್ಯದ ಭಾಗವಾಗಿತ್ತು. ಪ್ಯಾಲೆಸ್ಟೀನಲ್ಲಿ ಜ್ಯೂಯಿಷ್ ತಾಯ್ನಾಡನ್ನು ಸ್ಥಾಪಿಸುವ ಗುರಿಯನ್ನು ಹೊಂದಿರುವ ಜಿಯೋನಿಸ್ಟ್ ಚಳುವಳಿಯು ಯುರೋಪ್ನಲ್ಲಿ ವಿಶೇಷವಾಗಿ ಥಿಯೋಡರ್ ಹರ್ಜಲ್ ನಾಯಕತ್ವದಲ್ಲಿ ವೇಗವನ್ನು ಪಡೆಯಿತು. 1997ರಲ್ಲಿ ಮೊದಲು ಜಿಯೋನಿಸ್ಟ್ ಕಾಂಗ್ರೆಸ್ ಜ್ಯೂಯಿಷ್ ತಾಯ್ನಾಡಿನ ಸ್ಥಾಪನೆಗೆ ಅಡಿಪಾಯ ಹಾಕಿತು. ವರ್ಲ್ಡ್ ವಾರ್ 1ರ ಸಮಯದಲ್ಲಿ ಬ್ರಿಟಿಷರು ಒಟ್ಟೋಮನ್ ಸಾಮ್ರಾಜ್ಯದಿಂದ ಪ್ಯಾಲೆಸ್ಟೀನನ್ನು ವಶಪಡಿಸಿಕೊಂಡರು. 1917ರಲ್ಲಿ ಬಾಲ್ಫೋರ್ ಘೋಷಣೆಯು ಪ್ಯಾಲೆಸ್ಟೈನಲ್ಲಿ ಜ್ಯೂಯಿಷ್ ಜನರಿಗೆ ರಾಷ್ಟ್ರೀಯ ಮನೆಯೊಂದು ಸ್ಥಾಪನೆಗೆ ಬ್ರಿಟಿಷ್ ಬೆಂಬಲವನ್ನು ವ್ಯಕ್ತಪಡಿಸಿತು. 1920ರಲ್ಲಿ ಲೀಗ್ ಆಫ್ ನೇಷನ್ಸ್ ಬ್ರಿಟನ್ಗೆ ಪ್ಯಾಲೆಸ್ಟೀನನ್ನು ನಿರ್ವಹಿಸುವ ಆದೇಶವನ್ನು ನೀಡಿತು. ಬ್ರಿಟಿಷರು ಯಹೂದಿಗಳು ಮತ್ತು ಅರಬ್ ನೀಡಿದ ಸಂಘರ್ಷದ ಭರವಸೆಗಳು ಭವಿಷ್ಯದ ಉದ್ವಿಗ್ನತೆಗೆ ಅಡಿಪಾಯವನ್ನು ಹಾಕಿದವು. 1947ರಲ್ಲಿ ಯುನೈಟೆಡ್ ನೇಷನ್ಸ್ ಪ್ಯಾಲೆಸ್ಟೀನನ್ನು ಪ್ರತ್ಯೇಕವಾಗಿ ಜ್ಯೂಯಿಷ್ ಮತ್ತು ಅರಬ್ ರಾಜ್ಯಗಳಿಗಾಗಿ ಪಾರ್ಟಿಷನ್ ಮಾಡಲು ಯೋಜನೆಯನ್ನು ಪ್ರಸ್ತಾಪಿಸಿತು. ಜೆರುಸಲೇಮನ್ನು ಅಂತಾರಾಷ್ಟ್ರೀಯ ನಗರವನ್ನಾಗಿ ಮಾಡಿತು. ಜ್ಯೂಯಿಷ್ ನಾಯಕತ್ವವು ಈ ಯೋಜನೆಯನ್ನು ಒಪ್ಪಿಕೊಂಡಿತು, ಆದರೆ ಅರಬ್ ನಾಯಕತ್ವವು ಅದನ್ನು ತಿರಸ್ಕರಿಸಿತು. ಇದು ಅವರ ಹಕ್ಕುಗಳು ಮತ್ತು ಸಾರ್ವಭೌಮತ್ವದ ಉಲ್ಲಂಘನೆಯಾಗಿದೆ. 1967ರಲ್ಲಿ 6 ದಿನಗಳ ಕಾಲ ಯುದ್ಧ ನಡೆಯಿತು. ಈ 6 ದಿನಗಳ ಯುದ್ಧದ ಪರಿಣಾಮವು ಮಿಡಲ್ ಈಸ್ಟ್ನ ಜಿಯೋಪೊಲಿಟಿಕಲ್ ಲ್ಯಾಂಡ್ಸ್ಕೇಪ್ ಮೇಲೆ ಆಳವಾದ ಪ್ರಭಾವವನ್ನು ಬೀರಿತು. Israel West Bank, East Jerusalem ಮತ್ತು gaza ಪಟ್ಟಿ ಸೇರಿದಂತೆ ಹಲವಾರು ಪ್ರದೇಶಗಳ ಮೇಲೆ ಹಿಡಿತ ಸಾಧಿಸಿತು. ಈ ಉದ್ಯೋಗವು ಇಸ್ರೇಲ್ ಪ್ಯಾಲೆಸ್ಟೀನಿಯನ್ ಸಂಘರ್ಷದ ಡೈನಾಮಿಕ್ಸ್ ಮತ್ತು ವಿಶಾಲವಾದ ಪ್ರಾದೇಶಿಕ ಸನ್ನಿವೇಶದ ಮೇಲೆ ಗಮನಾರ್ಹವಾದ ಪ್ರಭಾವ ಬೀರಿತು. ಯುದ್ಧದ ನಂತರ ಪ್ರಮುಖ ಬೆಳವಣಿಗೆಗಳು ಮತ್ತು ಪರಿಣಾಮಗಳು ಇಲ್ಲಿವೆ. 6 ದಿನಗಳ ಯುದ್ಧದ ಸಮಯದಲ್ಲಿ israel ಜೋರ್ಡಾನ್ನಿಂದ ಈಸ್ಟ್ ಜೆರುಸಲೇಮ್ ಸೇರಿದಂತೆ ವೆಸ್ಟ್ ಬ್ಯಾಂಕ್ ಮತ್ತು gaza ಪಟ್ಟಿಯನ್ನು egypt ನಿಂದ ವಶಪಡಿಸಿಕೊಂಡಿತು. ಯುದ್ಧದ ನಂತರ israel ಹೊಸದಾಗಿ ವಶಪಡಿಸಿಕೊಂಡ ಪ್ರದೇಶಗಳಲ್ಲಿ, ವಿಶೇಷವಾಗಿ ಪಶ್ಚಿಮ ದಂಡೆ ಮತ್ತು ಪೂರ್ವ ಜೆರುಸಲೇಮ್ನಲ್ಲಿ ಸೆಟಲ್ಮೆಂಟ್ಸ್ ನಿರ್ಮಿಸಲು ಪ್ರಾರಂಭಿಸಿತು.
israel 6 ದಿನಗಳ ಯುದ್ಧದ ನಂತರ ಓಲ್ಡ್ ಸಿಟಿ ಸೇರಿದಂತೆ ಈಸ್ಟ್ ಜೆರುಸಲೇಮ್ ಅನ್ನು ಸ್ವಾಧೀನಪಡಿಸಿಕೊಂಡಿತು. ಈ ಕ್ರಮವನ್ನು ಅಂತಾರಾಷ್ಟ್ರೀಯ ಸಮುದಾಯವು ಗುರುತಿಸಲಿಲ್ಲ. ಜೆರುಸಲೇಮ್ನ ಸ್ಥಿತಿಯು ಇಸ್ರೇಲಿ ಪ್ಯಾಲೆಸ್ಟೈನ್ ಸಂಘರ್ಷದಲ್ಲಿ ಅತ್ಯಂತ ಸೂಕ್ಷ್ಮ ಮತ್ತು ವಿವಾದಾತ್ಮಕ ವಿಷಯಗಳಲ್ಲಿ ಒಂದಾಗಿದೆ. ಇಸ್ರೇಲಿಗಳು ಮತ್ತು ಪ್ಯಾಲೆಸ್ಟೀನಿಯಾದ ಜೆರುಸಲೇಮ್ ಅನ್ನು ತಮ್ಮ ರಾಜಧಾನಿ ಎಂದು ಹೇಳಿಕೊಳ್ಳುತ್ತಾರೆ. 1967ರಲ್ಲಿ israel ವಶಪಡಿಸಿಕೊಂಡ ಪ್ರದೇಶಗಳನ್ನು ವಿಶ್ವಸಂಸ್ಥೆ ಸೇರಿದಂತೆ ಅಂತಾರಾಷ್ಟ್ರೀಯ ಸಮುದಾಯವು ಸತತವಾಗಿ ಖಂಡಿಸಿದೆ. ಹಲವಾರು ಯುಎನ್ ನಿರ್ಣಯಗಳು ಆಕ್ರಮಿತ ಪ್ರದೇಶಗಳಿಂದ ಇಸ್ರೇಲಿ ಪಡೆಗಳನ್ನು ಹಿಂತೆಗೆದುಕೊಳ್ಳಲು ಮತ್ತು palestine ರಾಜ್ಯವನ್ನು ಸ್ಥಾಪಿಸಲು ಕರೆ ನೀಡುತ್ತವೆ. ಆದರೆ israel ಇದಕ್ಕೆ ಗಮನ ಹರಿಸಲೇ ಇಲ್ಲ. ಜೆರುಸಲೇಮ್ ಇಸ್ರೇಲಿಗಳು ಮತ್ತು ಪ್ಯಾಲೆಸ್ಟೀನಿಯಾದವರಿಗೆ ಆಳವಾದ ಧಾರ್ಮಿಕ, ಐತಿಹಾಸಿಕ ಮತ್ತು ಸಾಂಸ್ಕೃತಿಕ ಮಹತ್ವವನ್ನು ಹೊಂದಿದೆ. israel ಗೆ ಜೆರುಸಲೇಮ್ ಮಹತ್ವ ಏಕೆಂದರೆ, ಜೆರುಸಲೇಮ್ ಅನ್ನು ಜುದಾಯಿಸಂನಲ್ಲಿ ಅತ್ಯಂತ ಪವಿತ್ರ ನಗರವೆಂದು ಪರಿಗಣಿಸಲಾಗಿದೆ. ಎರಡನೇ ದೇವಾಲಯದ ಉಳಿಸಿಕೊಳ್ಳುವ ಗೋಡೆಯು ಭಾಗವಾಗಿರುವ ಪಶ್ಚಿಮ ಗೋಡೆಯು ಜ್ಯೂಯಿಷ್ಗಳ ಆರಾಧನೆಯ ಪವಿತ್ರ ಸ್ಥಳವಾಗಿದೆ. ಟೆಂಪಲ್ ಮೌಂಟ್, ಮೊದಲ ಮತ್ತು ಎರಡನೇ ದೇವಾಲಯಗಳು ಜುದಾಯಿಸಂನಲ್ಲಿ ಅತ್ಯಂತ ಪವಿತ್ರ ಸ್ಥಳವಾಗಿದೆ. ಡೋಮ್ ಆಫ್ the rock ಮತ್ತು ಅಲ್ ಅಕ್ಸಾ ಮಸೀದಿಯ ಉಪಸ್ಥಿತಿಯಿಂದಾಗಿ ಟೆಂಪಲ್ ಮೌಂಟ್ನಲ್ಲಿ ಜ್ಯೂಯಿಷ್ ಆರಾಧನೆಯು ಸಂಕೀರ್ಣ ಮತ್ತು ವಿವಾದಾತ್ಮಕ ವಿಷಯವಾಗಿದೆ. ಪ್ಯಾಲೆಸ್ಟೀನ್ಗೆ ಜೆರುಸಲೇಮ್ ಮಹತ್ವ ಏಕೆಂದರೆ, ಮುಸ್ಲಿಮರಿಗೆ ಮೆಕ್ಕಾ ಮತ್ತು ಮದೀನಾ ನಂತರ ಜೆರುಸಲೇಮ್ನ ಮೂರನೇ ಪವಿತ್ರ ನಗರವಾಗಿ ಆಳವಾಗಿ ಧಾರ್ಮಿಕ ಪ್ರಾಮುಖ್ಯತೆಯನ್ನು ಹೊಂದಿದೆ. ಟೆಂಪಲ್ ಮೌಂಟ್ನಲ್ಲಿರುವ ಅಲ್ ಅಕ್ಸಾ ಮಸೀದಿಯನ್ನು ಇಸ್ಲಾಂ ಧರ್ಮದ ಪವಿತ್ರ ಸ್ಥಳಗಳಲ್ಲಿ ಒಂದೆಂದು ಪರಿಗಣಿಸಲಾಗಿದೆ. ಟೆಂಪಲ್ ಮೌಂಟ್ನಲ್ಲಿ ನೆಲೆಗೊಂಡಿರುವ the Dome of the Rock ಒಂದು ಪ್ರಮುಖ ಇಸ್ಲಾಮಿಕ್ ದೇವಾಲಯವಾಗಿದೆ. 1948ರ ಯುದ್ಧದ ಸಮಯದಲ್ಲಿ ಪ್ಯಾಲೆಸ್ಟೀನಿಯರ ಸ್ಥಳಾಂತರವು ನಕ್ಬಾ ಎಂದು ಕರೆಯಲ್ಪಡುತ್ತದೆ. ಇಸ್ರೇಲಿ ಪ್ಯಾಲೆಸ್ಟೀನಿಯನ್ ಸಂಘರ್ಷದಲ್ಲಿ ನಿರಾಶ್ರಿತರ ಸಮಸ್ಯೆಯ ಮೇಲೆ ಆಳವಾದ ಮತ್ತು ಶಾಶ್ವತವಾದ ಪ್ರಭಾವವನ್ನು ಬೀರಿತು. ಸ್ಥಳಾಂತರ ಮತ್ತು ಅದರ ಪರಿಣಾಮಗಳ ಪ್ರಮುಖ ಅಂಶಗಳು ಇಲ್ಲಿವೆ. ಹೊಸದಾಗಿ ಸ್ಥಾಪಿಸಲಾದ israel ರಾಜ್ಯ ಮತ್ತು ಅದರ ಅರಬ್ ನೆರೆಹೊರೆಯವರ ನಡುವಿನ 1948ರ ಯುದ್ಧದ ಸಮಯದಲ್ಲಿ ಲಕ್ಷಾಂತರ ಪ್ಯಾಲೆಸ್ಟೀನಿಯರು ತಮ್ಮ ಮನೆಗಳಿಂದ ಸ್ಥಳಾಂತರಗೊಂಡರು. ಸಂಘರ್ಷದ ಪರಿಣಾಮವಾಗಿ ಮಿಲಿಟರಿ ಕ್ರಮಗಳು, ಉಚ್ಚಾಟನೆಗಳು ಮತ್ತು ಸ್ವಯಂಪ್ರೇರಿತ ನಿರ್ಗಮನಗಳ ಸಂಯೋಜನೆಯ ಮೂಲಕ ಸ್ಥಳಾಂತರವು ಸಂಭವಿಸಿದೆ. ಇಸ್ರೇಲಿ ಪ್ಯಾಲೆಸ್ಟೈನ್ ಸಂಘರ್ಷದಲ್ಲಿ ಶಾಂತಿಗಾಗಿ ಹಲವಾರು ಪ್ರಮುಖ ಪ್ರಯತ್ನಗಳನ್ನು ಮಾಡಲಾಗಿದೆ ಮತ್ತು 1990ರ ಓಸ್ಲೋ ಒಪ್ಪಂದಗಳು ಮಹತ್ವದ ಮೈಲಿಗಲ್ಲು ಎಂದು ಎದ್ದುಕಾಣುತ್ತವೆ. ಓಸ್ಲೋ ಒಪ್ಪಂದಗಳ ಮೇಲೆ ಕೇಂದ್ರೀಕರಿಸಿ ಶಾಂತಿಯ ಪ್ರಮುಖ ಪ್ರಯತ್ನಗಳು ಇಲ್ಲಿವೆ. ಕ್ಯಾಂಪ್ ಡೇವಿಡ್ ಒಪ್ಪಂದಗಳು ಇಸ್ರೇಲಿ ಪ್ರಧಾನಮಂತ್ರಿ ಮೆನಚೆಮ್ ಬೆಗಿನ್ ಮತ್ತು egypt ಅಧ್ಯಕ್ಷ ಅನ್ವರ್ ಸಾದತ್ ನಡುವೆ ಯುಎಸ್ ಅಧ್ಯಕ್ಷ ಜಿಮ್ಮಿ ಕಾರ್ಟರ್ ಮಧ್ಯಸ್ಥಿಕೆಯ ಮಾತುಕತೆಗಳ ಸರಣಿಯಾಗಿದೆ.
1979ರಲ್ಲಿ ಪರಿಣಾಮವಾಗಿ ಶಾಂತಿ ಒಪ್ಪಂದವು egypt ನೊಂದಿಗಿನ ಸಾಮಾನ್ಯ ಸಂಬಂಧಗಳಿಗೆ ಬದಲಾಗಿ ಸಿನೈ ಪೆನಿನ್ಸುಲಾದಿಂದ israel ಹಿಂತೆಗೆದುಕೊಳ್ಳಲು ಕಾರಣವಾಯಿತು. ಒಪ್ಪಂದಗಳು ಪ್ಯಾಲೆಸ್ಟೀನ್ನ ಸಮಸ್ಯೆಯನ್ನು ನೇರವಾಗಿ ತಿಳಿಸಲಿಲ್ಲ. ಯುಎಸ್ ಮತ್ತು ಸೋವಿಯತ್ ಒಕ್ಕೂಟದ ಪ್ರಾಯೋಜಿತ ಮ್ಯಾಡ್ರಿಡ್ ಸಮ್ಮೇಳನವು ಮಧ್ಯಪ್ರಾಚ್ಯದಲ್ಲಿ ಶಾಂತಿಯನ್ನು ಚರ್ಚಿಸಲು ಇಸ್ರೇಲಿ ಮತ್ತು ಅರಬ್ ನಿಯೋಗಗಳನ್ನು ಒಟ್ಟುಗೂಡಿಸಿತು. ಪ್ಯಾಲೆಸ್ಟೀನಿಯನ್ನರು ಸೇರಿದಂತೆ ತನ್ನ ಅರಬ್ ನೆರೆಹೊರೆಯವರೊಂದಿಗೆ ಇಸ್ರೇಲ್ ನೇರ ಮುಖಾಮುಖಿ ಮಾತುಕತೆಗಳಲ್ಲಿ ಮೊದಲ ಬಾರಿಗೆ ತೊಡಗಿಸಿಕೊಂಡಿತು. ಓಸ್ಲೋ ಒಪ್ಪಂದಗಳು israel ಮತ್ತು palestine ಲಿಬರೇಷನ್ ಆರ್ಗನೈಸೇಷನ್ ನಡುವಿನ ಒಪ್ಪಂದಗಳ ಸರಣಿಯಾಗಿದ್ದು, 1990ರ ದಶಕದ ಆರಂಭದಲ್ಲಿ ಸಹಿ ಹಾಕಲಾಯಿತು. ನಾರ್ವೆಯ ಓಸ್ಲೋದಲ್ಲಿ ನಡೆದ ರಹಸ್ಯ ಮಾತುಕತೆಗಳು 1993ರಲ್ಲಿ ತತ್ವಗಳ ಘೋಷಣೆಗೆ ಕಾರಣವಾಯಿತು, ಭವಿಷ್ಯದ ಮಾತುಕತೆಗಳು ಮತ್ತು palestine ಪ್ರಾಧಿಕಾರದ ಸ್ಥಾಪನೆಯ ಚೌಕಟ್ಟನ್ನು ವಿವರಿಸುತ್ತದೆ. ಒಪ್ಪಂದಗಳು ಎರಡು ರಾಜ್ಯ ಪರಿಹಾರವನ್ನು ಸಾಧಿಸುವ ಗುರಿಯನ್ನು ಹೊಂದಿವೆ ಮತ್ತು ಪಶ್ಚಿಮ ದಂಡೆ ಮತ್ತು gaza ಪಟ್ಟಿಯ ಭಾಗಗಳಿಂದ ಇಸ್ರೇಲಿ ಪಡೆಗಳನ್ನು ಹಿಂತೆಗೆದುಕೊಳ್ಳುವುದು ಮತ್ತು ಪಿಎ ಸ್ಥಾಪನೆ ಮತ್ತು ಮುಂದಿನ ಮಾತುಕತೆಗಳ ಯೋಜನೆಗಳಂತಹ ಸಮಸ್ಯೆಗಳನ್ನು ಪರಿಹರಿಸಲಾಗಿದೆ. ಓಸ್ಲೋ ಒಪ್ಪಂದಗಳ ನಂತರ, ಓಸ್ಲೋ II ಎಂದು ಕರೆಯಲ್ಪಡುವ ನಂತರದ ಒಪ್ಪಂದಗಳಿಗೆ 1995ರಲ್ಲಿ ಸಹಿ ಹಾಕಲಾಯಿತು. ಈ ಮಧ್ಯಂತರ ಒಪ್ಪಂದಗಳು ವೆಸ್ಟ್ ಬ್ಯಾಂಕ್ನ ಪ್ರದೇಶಗಳನ್ನು ಎ, ಬಿ ಮತ್ತು ಸಿ ಆಗಿ ವಿಭಜಿಸುವುದನ್ನು ನಿರ್ದಿಷ್ಟಪಡಿಸಿದವು, ವಿವಿಧ ಹಂತಗಳ palestine ಸ್ವ-ಆಡಳಿತ ಮತ್ತು ಇಸ್ರೇಲಿ ನಿಯಂತ್ರಣ ತೆಗೆದುಕೊಳ್ಳುತ್ತದೆ. ಒಪ್ಪಂದಗಳು ಮತ್ತಷ್ಟು ಇಸ್ರೇಲಿ ವಾಪಸಾತಿಗೆ ಮತ್ತು palestine ಲೆಜಿಸ್ಲೇಟಿವ್ ಕೌನ್ಸಿಲ್ ಚುನಾವಣೆಗಳನ್ನು ನಡೆಸಲು ವೇಳಾಪಟ್ಟಿಯನ್ನು ಸ್ಥಾಪಿಸಿದವು. ಇಸ್ರೇಲಿಗಳು ಮತ್ತು ಪ್ಯಾಲೆಸ್ಟೀನಿಯನ್ನರ ನಡುವೆ ಹಿಂಸಾಚಾರ ಮತ್ತು ಘರ್ಷಣೆಗಳು ಆವರ್ತಕ ಏಕಾಏಕಿ ಉದ್ವಿಗ್ನತೆಗಳು ಮುಂದುವರಿಯುತ್ತವೆ. ಜೆರುಸಲೆಮ್ನ ಸ್ಥಿತಿ, ಗಡಿಗಳು, ನಿರಾಶ್ರಿತರು, ವಸಾಹತುಗಳು ಮತ್ತು ಭದ್ರತಾ ವ್ಯವಸ್ಥೆಗಳಂತಹ ಅದಿರು ಸಮಸ್ಯೆಗಳನ್ನು ಸಂಪೂರ್ಣವಾಗಿ ಪರಿಹರಿಸಲಾಗಿಲ್ಲ. ಓಸ್ಲೋ ಒಪ್ಪಂದಗಳು ಸೇರಿದಂತೆ ಹಿಂದಿನ ಶಾಂತಿ ಪ್ರಕ್ರಿಯೆಗಳು ಅಡೆತಡೆಗಳು ಮತ್ತು ಸ್ಥಗಿತಗಳನ್ನು ಎದುರಿಸಿವೆ ಮತ್ತು ಸಮಗ್ರ ಮತ್ತು ಶಾಶ್ವತವಾದ ಒಪ್ಪಂದವು ಅಸ್ಪಷ್ಟವಾಗಿ ಉಳಿದಿದೆ. ವಿಶ್ವಸಂಸ್ಥೆ, ಯುನೈಟೆಡ್ ಸ್ಟೇಟ್ಸ್, ಯುರೋಪಿಯನ್ ಯೂನಿಯನ್ ಮತ್ತು ಪ್ರಾದೇಶಿಕ ಶಕ್ತಿಗಳು ಸೇರಿದಂತೆ ವಿವಿಧ ಅಂತಾರಾಷ್ಟ್ರೀಯ ನಟರು ರಾಜತಾಂತ್ರಿಕ ಪ್ರಯತ್ನಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ಇಸ್ರೇಲ್ ಪ್ಯಾಲೆಸ್ಟೈನ್ ಮತ್ತು ಅಂತಾರಾಷ್ಟ್ರೀಯ ಸಮುದಾಯದೊಳಗಿನ ಸಾರ್ವಜನಿಕ ಭಾವನೆಯು ರಾಜಕೀಯ ಭೂದೃಶ್ಯವನ್ನು ರೂಪಿಸುವಲ್ಲಿ ಪಾತ್ರವನ್ನು ವಹಿಸುತ್ತದೆ. ಪ್ರಾಂತ್ಯಗಳಲ್ಲಿನ ಪ್ಯಾಲೆಸ್ಟೀನಿಯಾದವರ ಜೀವನ ಪರಿಸ್ಥಿತಿಗಳು ಸೇರಿದಂತೆ ಮಾನವೀಯ ಕಾಳಜಿಗಳನ್ನು ಪರಿಹರಿಸುವುದು ಒಂದು ಸವಾಲಾಗಿ ಉಳಿದಿದೆ.
ಎರಡೂ ಕಡೆಯ ಭದ್ರತಾ ಪರಿಗಣನೆಗಳು ಮಾತುಕತೆಗಳ ಮೇಲೆ ಪ್ರಭಾವ ಬೀರುವ ಮಹತ್ವದ ಅಂಶವಾಗಿ ಮುಂದುವರಿಯುತ್ತದೆ. ಸಮಗ್ರ ಮತ್ತು ಸಮರ್ಥನೀಯ ನಿರ್ಣಯವನ್ನು ಸಾಧಿಸಲು ಎಲ್ಲ ಪಕ್ಷಗಳಿಂದ ನಿರಂತರ ಬದ್ಧತೆ, ಅರ್ಥಪೂರ್ಣ ಸಂವಾದದಲ್ಲಿ ತೊಡಗಿಸಿಕೊಳ್ಳುವ ಇಚ್ಛೆ ಮತ್ತು ಇಸ್ರೇಲಿಗಳು ಮತ್ತು ಪ್ಯಾಲೆಸ್ಟೀನಿಯಾದ ಮೂಲಭೂತ ಕಾಳಜಿಗಳನ್ನು ಪರಿಹರಿಸುವ ಅಗತ್ಯವಿದೆ ಎಂದು ಹೇಳುತ್ತಾ, ನಿಮಗೆ ಈ video ಇಷ್ಟ ಆದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ.